ಈ ರೀತಿಯಾಗಿ ಮರ್ಚಿ ಇದನ್ನು 3 ದಿನಗಳ ಕಾಲ, 3 ದಿನಗಳಾಗ್ಬೋದು, 4 ದಿನಗಳ ಕಾಲ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ನಂತರ, ನೀವೇನು ಮಾಡಬೇಕಾಗ್ತದೆ, ಇದನ್ನು ತೆಗೆದೋಗಿ ಒಂದು ಮಣ್ಣಲ್ಲಿ ಹೂತ್ಬಿಟ್ಟು ಬರಬೇಕಾಗ್ತದೆ. ಇದನ್ನು ತಗೊಂಡೋಗಿ ಒಂದು ಮಣ್ಣಲ್ಲಿ ಹೂತ್ಬಿಟ್ಟು ಬಂದರೆ ಮಾಡಿದ ಮೇಲೆ ಮೂರನೇ ದಿನ ನಂತರ ನಿಮ್ಮ ಹುಡುಗಿ ಯಾರು ಇರ್ತಾರಲ್ಲ ಅವರು ಬಂದು ನಿಮ್ಮ ಹತ್ರ ಸೇರ್ತಾರೆ. ಎಲ್ಲ ಯೂಟ್ಯೂಬ್ ಬಾಂಧವರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಸ್ತ್ರೀ ವಶೀಕರಣವನ್ನು ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಅತಿ ಸುಲಭವಾದಂತಹ ರೀತಿಯಲ್ಲಿ. ಹಾಗೂ ಈ ಒಂದು ವಶೀಕರಣ ತಂತ್ರವನ್ನು ಮಾಡಬೇಕಾದ್ರೆ ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು. ಹಾಗಾಗಿ ಈ ವಶೀಕರಣ ತಂತ್ರವನ್ನು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಯಾರ ರೀತಿ ನೀವು ಯಾರ ಹತ್ರ ನೀವು ಹೇಳ್ಕೊಡ್ದು. ಒಂದು ವೇಳೆ ನೀವು ಹೇಳಿದ್ದಾದಲ್ಲಿ ಇದು ನಿಮಗೆ ಕೆಲಸ ಮಾಡೋದಿಲ್ಲ. ಅದೇ ರೀತಿಯಾಗಿ ಇದು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು. ಯಾವುದೇ ರೀತಿಯಾಗಿ ಕೆಟ್ಟದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದರೆ ಖಂಡಿತವಾಗಲೂ ಇದು ಫಲ ನೀಡೋದಿಲ್ಲ. ನೆನಪಿರಲಿ ವೀಕ್ಷಕರೇ, ಕೆಟ್ಟದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿದ್ದಾದರೆ ಇದು ಖಂಡಿತ ಫಲ ನೀಡೋದಿಲ್ಲ. ಹಾಗಾದರೆ ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಈ ಒಂದು ವಶೀಕರಣ ಮಾಡಬೇಕಂದ್ರೆ ಒಂದು ಹಾಳೆ, ಇನ್ನೊಂದು ಪೆನ್ನು ಬೇಕಾಗ್ತದೆ. ಆಮೇಲೆ ಅರಿಶಿಣ ಕುಂಕುಮ, ಕೆಂಪು ಕುಂಕುಮ ಬೇಕಾಗ್ತದೆ. ಈ ರೀತಿಯಾಗಿ ನೀವು ಇಟ್ಕೊಂಡಂದರೆ ನೀವು ಈ ಒಂದು ವಶೀಕರಣ ತಂತ್ರವನ್ನು ನೀವು ತುಂಬ ಸುಲಭವಾದ ರೀತಿಯಲ್ಲಿ ಮಾಡುವಂಥದ್ದು. ಬನ್ನಿ ಹಾಗಾದರೆ ನೋಡಿ, ಈ ರೀತಿಯಾಗಿ ನೀವು ಒಂದು ಮಂಡಲವನ್ನು ಹಾಕೋಬೇಕಾಗ್ತದೆ. ನೋಡಿ, ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಈ ರೀತಿಯಾಗಿ ಹಾಕ್ಕೊಂಡು ನೀವು ನಂತರ ಏನು ಮಾಡಬೇಕು ಅಂದರೆ, ಇದು ನೀವು ಮಣ್ಣಲ್ಲಿ ಹಾಕಿದ್ರೂ ನಡೆಯುತ್ತೆ. ಮಣ್ಣಲ್ಲಿ ಹಾಕಿದ್ರು ಮಣ್ಣಲ್ಲಿ ಈ ರೀತಿಯಾಗಿ ಒಂದು ಮಂಡಲವನ್ನು ನೀವು ರಚಿಸ್ಕೊಂಡು ನೋಡಿ, ಓಂ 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 ಅಂತ 4 ಸಲ ಇಲ್ಲಿ ಮೇಲ್ಗಡೆ ಬರೀಬೇಕು. ಇಲ್ಲಿ 3 ಸಲ ಓಂ ಓಂ ಓಂ, ಇಲ್ಲಿ 3 ಸಲ ಓಂ ಓಂ ಓಂ, ಇಲ್ಲಿ 2 ಸಲ ಓಂ ಓಂ. ಈ ರೀತಿಯಾಗಿ ಬರೆದ ನಂತರ ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ಓಂ ಆಕರ್ಷಾಯ ಸ್ವಾಹ ಅಂತ ಇಲ್ಲಿ ಬರ್ಕೋಬೇಕು. ಓಂ ಆಕರ್ಷಾಯ ಸ್ವಾಹ ಈ ರೀತಿಯಾಗಿ 4 ಕಡೆ ನೀವು ಬರ್ಕೊಳ್ಬೇಕು. ನಂತರ ನೀವು ಯಾವ ಸ್ತ್ರೀಯನ್ನು ನೀವು ವಶಪಡಿಸ್ಕೊಳ್ಬೇಕಲ್ಲ, ಆ ಸ್ತ್ರೀ ಹೆಸರು ಇಲ್ಲಿ ಬರೀಬೇಕು ಈ ಮಧ್ಯದಲ್ಲಿ. ಆ ಸ್ತ್ರೀ ಹೆಸರು ನಾನು ಒಂದು ಉದಾಹರಣೆಗೆ ಒಂದು ಸ್ತ್ರೀ ಹೆಸರು ತಗೋತೀನಿ.
ಭಾರತಿ ಭಾರತಿ ಅಂತ ಒಂದು ಹೆಸರು ತಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಭಾರತಿ ಅಂತ ಒಂದು ಹೆಸರು ತಗೋಬೇಕು. ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಭಾರತಿ ಅನ್ನೋ ಹೆಸರಲ್ಲಿ ನೀವು ಈ ಕುಂಕುಮ ತಗೊಂಡು ನೀವು 108 ಸಾರಿ ನೀವು ಈ ರೀತಿ ಪ್ರೋಕ್ಷಣೆ ಮಾಡಬೇಕು. ಯಾವ ರೀತಿ ಅಂದರೆ ನೋಡಿ, ಈ ರೀತಿಯಾಗಿ ಪ್ರೋಕ್ಷಣೆ ಮಾಡಬೇಕು ಕುಂಕುಮ ತಗೊಂಡು. ನಂತರ 108 ಸಾರಿ ನೀವು ಕುಂಕುಮ ತಗೊಂಡು ಪ್ರೋಕ್ಷಣೆ ಮಾಡಿದ ನಂತರ ನೋಡಿ, ನಂತರ ಈ ರೀತಿಯಾಗಿ ಅರಿಶಿಣವನ್ನು ತಗೊಂಡು ಪ್ರೋಕ್ಷಣೆ ಮಾಡಬೇಕು. ಈ ರೀತಿಯಾಗಿ ಮಧ್ಯದಲ್ಲಿ ಭಾರತಿ ಅನ್ನೋ ಹೆಸರಲ್ಲಿ ನೀವು ಅಂದರೆ ನೀವು ಯಾವ ಹುಡುಗಿಯನ್ನು ಇಷ್ಟಪಡ್ತಿದ್ದೀರೋ ಆ ಹುಡುಗಿಯ ಹೆಸರು ಹೇಳಿ ನೀವು ಈ ರೀತಿಯಾಗಿ ಹಾಕುವಂಥದ್ದು. ಹಾಕುವ ಮೊದಲು ನೀವು ಈ ರೀತಿಯಾದಂತಹ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಅದು ಯಾವ ರೀತಿ ಅಂದರೆ, ಮುಕುಂದ ಕರಾಸಿಯಾಯ ನಮಃ ಭಜೆ ಹಂಸಂ ದ್ವಂದ್ವ ಕಿಮಪಿ ಮಹಂತಂ ಮಾನಸಂ ಚರ ಸ್ತ್ರೀ ಮಮ ವಶಂ. ಮುಕುಂದ ಕರಸ್ಯಂ ಭಜೆ ಹಂಸಂ ದ್ವಂದ್ವ ಕಿಮಪಿ ಮಹಾಂತಂ ಮಾನಸಚಾರ ಮತ್ತು ಸ್ತ್ರೀ ಮಮ ವಶಂ. ಅಂದರೆ ಸ್ತ್ರೀ ಅಂದರೆ ನಿಮ್ಮ ಹುಡುಗಿಯ ಹೆಸರು ಸ್ತ್ರೀ ಅಂದರೆ ಯಾವ ಭಾರತಿ ಅಂದರೆ ಭಾರತಿ ಮಮ ವಶಂ ಅಂದರೆ ಭಾರತಿ ಹೆಸರು. ಅಥವಾ ನಾನು ಉದಾಹರಣೆಗೆ ಭಾರತಿ ಅಂತ ಹೆಸರು ತಗೊಂಡಿದ್ದೀನಿ. ಅದೇ ರೀತಿಯಾಗಿ ನೀವು ಉದಾಹರಣೆಗೆ ನೀವು ಯಾವ ಹುಡುಗಿ ಇಷ್ಟಪಡ್ತಿದ್ದೀರೋ ಆ ರೀತಿಯಾಗಿ ನೀವು ಒಂದು ಹುಡುಗಿ ಹೆಸರು ತಗೊಂಡು ನೀವು ಈ ರೀತಿಯಾಗಿ ನೀವು ಪ್ರೋಕ್ಷಣೆ ಮಾಡಿಬಿಟ್ಟು 108 108 ಬಾರಿ ನೀವು ಹೇಳುವಂಥದ್ದು. ಈ ರೀತಿಯಾಗಿ ಹೇಳಿದ ನಂತರ ನೀವೇನು ಮಾಡಬೇಕಂದ್ರೆ ದೇವರಲ್ಲಿ ನೀವು ಸ್ಮರಣೆ ಮಾಡಿಕೊಂಡು ನಂತರ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಮರ್ಚಿ ಇದನ್ನು 3 ದಿನಗಳ ಕಾಲ, 3 ದಿನಗಳಾಗ್ಬೋದು, 4 ದಿನಗಳ ಕಾಲ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ನಂತರ ನೀವೇನು ಮಾಡಬೇಕಾಗ್ತದೆ, ಇದನ್ನು ತೆಗೆದೋಗಿ ಒಂದು ಮಣ್ಣಲ್ಲಿ ಹೂತ್ಬಿಟ್ಟು ಬರಬೇಕಾಗ್ತದೆ. ಇದನ್ನು ತಗೊಂಡೋಗಿ ಒಂದು ಮಣ್ಣಲ್ಲಿ ಹೂತ್ಬಿಟ್ಟು ಬಂದರೆ ಮಾಡಿದ ಮೇಲೆ ಮೂರನೇ ದಿನ ನಂತರ ನಿಮ್ಮ ಹುಡುಗಿ ಯಾರು ಇರ್ತಾರಲ್ಲ ಅವರು ಬಂದು ನಿಮ್ಮ ಹತ್ರ ಸೇರ್ತಾರೆ. ಅವರು ಎಷ್ಟೇ ಯಾವುದೇ ಸಮಯದಲ್ಲಿ ಬಂದ್ರೂ ಕೂಡ ನೀವು ಅವರನ್ನು ಈ ರೀತಿ ನಾನು ಮಾಡಿದ್ದೆ ಅಂತ ನೀವು ಸತ್ರೂ ಅವ್ರ ಹತ್ರ ಈ ಒಂದು ವಿಷಯನ ಹೇಳಬಾರ್ದು. ಹೇಳಿದ್ದಾದರೆ ಆ ದಿನ ನಿಮ್ಮ ಮಧ್ಯ ಬಿರುಕು ಬೀಳೋದು ಖಂಡಿತವಾಗ್ಲೂ ಹೌದು. ಯಾಕೆ ಒಂದು ವೇಳೆ ಈ ರೀತಿಯಾದಂತಹ ಒಂದು ತಂತ್ರವನ್ನು ನಿಮ್ಮ ಹತ್ರ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿದ್ರೆ ಚಿಂತೆ ಪಡೋ ಅಗತ್ಯ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಮ ಸಮಸ್ಯೆಗೆ ಯಾವಾಗಲೂ ನಾವು ಸ್ಪಂದಿಸ್ತೀವಿ. ಎಲ್ಲರಿಗೂ ನಮಸ್ಕಾರ.